ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲ್ ಆಗಿರ್ತಕ್ಕಂಥ ನೀರು ದೋಸೆ. ನೀರು ದೋಸೆನ ಮಾಡೋದು ಭಾಳ ಸುಲಭ, ಬಟ್ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಸ್ವಲ್ಪ ಕಡಿಮೆ ಮಾಡೋದು. ಆದರೆ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೆ ಕೂಡ ಭಾಳ ಒಳ್ಳೆಯದು. ಹಂಗೆ ಒಂದು ಬ್ರೇಕ್ಫಾಸ್ಟ್ ಕೂಡ ಕ್ವಿಕ್ಕಾಗಿ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ನೀರು ದೋಸೆ ಜೊತೆಗೆ ನೀರು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಎರಡು ಕಾಂಬಿನೇಷನ್ ಪರ್ಫೆಕ್ಟ್ ಆಗಿರುತ್ತೆ. ಹಾಗೆ ಮಾಡೋದು ಕೂಡ ಬಹಳ ಈಸಿ. ಯಾಕಂದರೆ ಮಕ್ಕಳಿಗೆ ನಾವು ಮಸಾಲೆ ದೋಸೆ, ಸೆಟ್ ದೋಸೆ ಮಾಡಿಕೊಟ್ಟಿರ್ತೀವಿ. ನೀರು ದೋಸೆ ಸ್ವಲ್ಪ ಕಡಿಮೆ ನಮ್ಮ ಕಡೆ ಮಾಡೋದು, ಬಟ್ ಒಂದ್ಸರಿ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ನೀ ಹೋಲ್ ನೈಟ್ ಒಂದು ಕಪ್ ನೀರು ಕುಡಿಯೋ ಒಂದು ಗ್ಲಾಸಲ್ಲಿ ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿನ ನೆನೆಸಿಟ್ಟಿದ್ದೆ. ಅಕ್ಕಿ ನೆಂದ್ಬಿಟ್ರೆ ಸಾಕು, ಒಂದು ಗ್ಲಾಸ್ ಅಕ್ಕಿ ನೆಂದರೆ ಅವತ್ತಿನ ಬ್ರೇಕ್ಫಾಸ್ಟ್ನ ನಾವು ಆರಾಮಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೆ, ನೀವು ಬೇಕಿದ್ದರೆ ದೋಸೆ ಅಕ್ಕಿ ಕೂಡ ತೊಗೊಳ್ಬೋದು. ಅದನ್ನು ನೀಟಾಗಿ ತೊಳೆದು ನೆನೆಸಿಟ್ಟಿದ್ದೆ, ನೆನೆಯೋಕ್ಕಿಟ್ಟಿದ್ದೆ. ಅದರ ನೀರೆಲ್ಲ ತೆಗೆದು ಈಗ ನಾವು ಇದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೀವು ದೊಡ್ಡ ಜಾರಾದರೂ ಬಳಸ್ಕೊಳ್ಳಿ, ನಾನಿಲ್ಲಿ ಸಣ್ಣ ಜಾರ್ ಯಾವುದು ನೈಸಾಗಿ ಗ್ರೈಂಡ್ ಮಾಡುತ್ತೋ ಆ ಜಾರ್ ತೊಗೊಳ್ರಿ. ಯಾಕಂದರೆ ನೀರು ದೋಸೆಗೆ ನಾವು ಎಷ್ಟು ಸಣ್ಣ ರುಬ್ತೀವೋ ಅಷ್ಟು ಬೆಟರು. ನಾನಿಲ್ಲಿ ಒಂದು ಅಷ್ಟು ಆಗುವಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಆ ನೀರು ದೋಸೆ ಕ್ವಾಂಟಿಟಿ ಎಷ್ಟು ಅದ ನೋಡಿಕೊಂಡು ಒಂದೇ ಸರಿಗೆ ಉಪ್ಪು ಹಾಕ್ಕೊಂಡಿನಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಾಯಿನ, ಅಂದರೆ ಕಾಯಿ ತುರಿ ಅಥವಾ ಸ್ಲೈಸ್ನ ಹಾಕ್ಕೊಂಡಾಕತ್ತೀನಿ. ಬೇಕು ಅಂದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಏನು ಇದೇನೇ ಅಂತ ಏನಿಲ್ಲ. ಜಸ್ಟ್ ನೀವು ಅಕ್ಕಿನ ನುಣ್ಣಗೆ ರುಬ್ಕೊಂಡು ಮಾಡಿಕೊಂಡ್ರು ಕೂಡ ನೀರು ದೋಸೆ ಬರುತ್ತೆ. ಬಟ್ ಕಾಯಿ ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಚಲೋ ಬರುತ್ತೆ. ಹಂಗೆ ಈ ದಕ್ಷಿಣ ಕನ್ನಡ ಕಡೆ ಎಲ್ಲನೂ ಈ ರೀತಿ ಕಾಯಿ ಹಾಕಿನೇ ಈ ಒಂದು ನೀರು ದೋಸೆ ಮಾಡ್ಕೊಳ್ತಾರೆ. ಕಾಯಿ ಹಾಕ್ದನೂ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಬ್ಯಾಟರ್ನ ಇಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಇದಕ್ಕಿಂತ ಸಣ್ಣ ಆದರೂ ಪರವಾಗಿಲ್ಲ, ಯಾಕಂದರೆ ನೀರು ದೋಸೆಗೆ ಎಷ್ಟು ಸಣ್ಣ ಆಗುತ್ತೋ ಹಿಟ್ಟು ಅಷ್ಟು ಚಲೋತ್ನಾಗಿ ಸರಿಯಾಗಿ ನೀರು ದೋಸೆ ಬರುತ್ತೆ. ನೋಡಿ, ಪ್ರತಿ ಬ್ಯಾಟರ್ನ್ ಕೂಡ ನಾನು ಇದೇ ರೀತಿ ಒಳಗೆ, ಅಂದರೆ ಸ್ವಲ್ಪನೂ ತರಿ ತರಿಯಾಗಿರದೇ ಇರೋ ರೀತಿ ಒಳಗೆ ನಾನು ರುಬ್ಕೊಂಡಿದ್ದೀನಿ. ಈ ರೀತಿ ರುಬ್ಕೊಳ್ಳೋದ್ರಿಂದ ನಮ್ಮ ನೀರು ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಬಟ್ ನೋಡಿ, ಕನ್ಸಿಸ್ಟೆನ್ಸಿ ಇಷ್ಟು ಗಟ್ಟಿ ಇರ ಗಟ್ಟಿಯಾಗಿರಬಾರ್ದು ನೀರು ದೋಸೆಗೆ. ನೀರು ದೋಸೆನ ನಮಗೆ ದೋಸೆ ಹಾಕಕ್ಕೆ ಬರದೇ ಇರೋರು ಕೂಡ ಹಾಕ್ಬೋದು ಹಾಕ್ಬೋದು ಅಷ್ಟು ಈಸಿ ಅದ. ಈಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ನೀರು ದೋಸೆಗೆ ರೆಡಿ ಮಾಡ್ಕೊಳಕತ್ತೀನಿ. ಆದಷ್ಟು ನೀರಾಗಿರಲಿ ನೀರು ದೋಸೆಗೆ, ಯಾಕಂದರೆ ಗಟ್ಟಿಯಾಗಿತ್ತು ಅಂತಂದ್ರೆ ದೋಸೆ ದಪ್ಪ ಅನ್ನಿಸ್ಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ನೀರು ಆ್ಯಡ್ ಮಾಡ್ಕೊಳ್ರಿ. ಹಾಗಂತ ಜಾಸ್ತಿನೂ ನೀರಲ್ಲ, ಕಡಿಮೆನೂ ನೀರಲ್ಲ, ನೋಡಿಕೊಂಡು ನೀವು ಒಂದು ದೋಸೆ ಹಾಕಿದಾಗ ಗೊತ್ತಾಗುತ್ತೆ. ಅಷ್ಟು ನೋಡಿಕೊಂಡು ನೀರು ಹಾಕಿ ಎತ್ತಿಟ್ಟೆ. ಈಗ ಇದಕ್ಕೆ ಬೇಕಾದಂಥ ಒಂದು ನೀರು ಚಟ್ನಿ ರೆಡಿ ಮಾಡ್ಕೊಳಕತ್ತೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಶೇಂಗಾ ಹುರ್ಕೊಂಡು ಹಾಕ್ಕೊಂಡಿದ್ದೆ. ಹಾಗೆ ರುಚಿಗೆ ತಕ್ಕಷ್ಟು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ, ಹಾಗೆ ಒಂದು ಅರ್ಧ ಕಪ್ಪು ಕೊಬ್ಬರಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚು ಅಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ನಾವು ತೀರಾ ನೈಸಾಗಿ ಅಲ್ಲ, ತೀರಾ ಗಟ್ಟಿಯಾಗೋಲ್ಲ, ತರಿ ತರಿಯಾಗೋಲ್ಲ, ಆ ರೀತಿ ಒಳಗೆ ರುಬ್ಕೊಳ್ಳಿ. ನಿಮ್ಗೆ ತೀರಾ ನೈಸ್ ಬೇಕಂದ್ರೆ ರುಬ್ಕೊಳ್ಳಿ. ಬಟ್ ಏನು ಅಂದ್ರೆ ದೋಸೆಗೆ ಒಂದು ಸ್ವಲ್ಪ ಈ ಕರೆಕ್ಟಾಗಿ ಈ ರೀತಿ ಒಳಗೆ ರುಬ್ಕೊಂಡ್ರೆ ದೋಸೆಗೆ ನಮಗೆ ಕರೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೆ. ನಾರ್ಮಲಾಗಿ ಎಣ್ಣೆ ಕಾಸಿ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಈ ರೀತಿ ಒಗ್ಗರಣೆ ನಾನು ಹಾಕ್ಕೊಂಡಿದ್ದೆ. ನೋಡಿ, ಇಷ್ಟಾದರೆ ಈ ದೋಸಕ್ಕೆ ಅಂದರೆ ನೀರು ದೋಸಕ್ಕೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ನೀರು ಚಟ್ನಿ ಕೂಡ ರೆಡಿ ಆಗಿದೆ. ಇದನ್ನೊಂದು ಸೈಡ್ ಎತ್ತಿಟ್ಬಿಟ್ಟು ಈಗ ನಾವು ದೋಸೆ ಹಾಕ್ಕೊಳ್ಳೋಣ. ನೋಡಿರಿ, ನಾನು ನಾನ್ ಸ್ಟಿಕ್ ತವ ತೊಗೊಂಡಿದ್ದೆ, ಗ್ಯಾಸ್ ಮೇಲೆ ಕಾಯ್ಲಿಕ್ಕಿಟ್ಟಿದ್ದೆ. ಆದರೂ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫಸ್ಟ್ ಈ ರೀತಿ ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಹಂಗೆ ಕೂಡ ಹಾಕ್ಕೊಳ್ಬೋದು, ಬರುತ್ತೆ ದೋಸೆ, ಬರಲ್ಲ ಅಂತೇನಲ್ಲ. ಬಟ್ ನಾವು ನೀರು ದೋಸೆ ಹಾಕಬೇಕಾದ್ರೆ ಕಬ್ಬಿಣ ತವಕ್ಕೆ ಯಾವ ರೀತಿ ಹಾಕ್ತೀನಿ ಆ ರೀತಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಸ್ಕಿಪ್ ಮಾಡಿ. ಪ್ರತಿ ಸತಿ ಪ್ರತಿ ಬಾರಿ ನೀವು ನೀರು ನೀರು ದೋಸೆ ಹಾಕಬೇಕಾದ್ರೆ ಈ ರೀತಿ ನಾವೇನು ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ಕೆಳಗಡೆ ಒಂದು ಅಕ್ಕಿ ಥರ ಏನದಲ್ಲ ಕೆಳಗಡೆ ಹೋಗಿ ಕೂತಿರುತ್ತೆ, ಹಂಗೆ ಕಲಿಸ್ಕೊಂಡು ಈ ರೀತಿ ಹಾಕ್ಕೊಳ್ಳಿ. ನೋಡಿ, ಇನ್ನೂ ನೀರು ದೋಸೆದ ಹಿಟ್ಟು ಬ್ಯಾಟರ್ ಸ್ವಲ್ಪ ಗಟ್ಟಿ ಅನ್ನಿಸ್ತಿದೆ, ಹಾಗಾಗಿ ನೀರು ದೋಸೆ ಈ ರೀತಿ ಸ್ವಲ್ಪ ದಪ್ಪವಾಗಿ ಬರುತ್ತಾ. ನಿಮಗೆ ಇದಕ್ಕಿಂತ ತೆಳು ಬೇಕು ಅಂದ್ರೆ ನೀವು ಮಾಡ್ಕೊಳ್ಬೋದು, ಇನ್ನೊಂದು ಸ್ವಲ್ಪ ನೀರು ಕಲಸಿ ಮಾಡ್ಕೊಳ್ಬೋದು. ಈ ರೀತಿ ಸ್ವಲ್ಪ ಬೆಂದಾದಮೇಲೆ ನೋಡ್ಕೊಳ್ಳಿ, ಮೇಲ್ಗಡೆ ನೀರು ನೀರಾಗಿ ಹಸಿ ಹಿಟ್ಟು ಇರಬಾರ್ದು. ನೋಡಿ, ಈ ರೀತಿ ತನ್ನಿಂದ ತಾನೇ ಎದ್ದು ಬರುತ್ತೆ ದೋಸೆ. ಕಷ್ಟ ಅಂತೂ ಏನೂ ಇಲ್ಲ, ಅಕ್ಕಿ ನೆನೆಸ್ಬಿಟ್ರೆ ಸಾಕು. ನೋಡಿ, ಪರ್ಫೆಕ್ಟ್ ಆಗಿರ್ತಕ್ಕಂಥ ನೀರು ದೋಸೆ ಬಂದದ. ಈಗ ಇನ್ನೊಂದು ಸರಿ ನಾನು ನೀರು ಹಾಕ್ಕೊಂಡಿದ್ದೆ, ಯಾಕಂದರೆ ಸ್ವಲ್ಪ ಬ್ಯಾಟರ್ ಕರ ಬ್ಯಾಟರ್ನ ಅಂದರೆ ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿತು, ಹಾಗಾಗಿ ಇನ್ನೊಂದು ಸರಿ ನೀರು ಹಾಕ್ಕೊಂಡೆ. ನೋಡಿ, ನೀರು ಹಾಕಿದ ಮೇಲೆ ಈ ರೀತಿ ತೆಳುವಾಗಿ ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ನೀರು ದೋಸೆನ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡ್ರೆ ಮುಗಿದೋಯ್ತು, ನೀರು ದೋಸೆ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ಆದರೆ ನೀರು ದೋಸೆ ಮಾಡಿದಾಗ ನಾವು ಪ್ರತಿ ಸಲ ಮಾಡಿದಾಗೂ ಈ ನೀರು ದೋಸೆ ಅಂಟೋದು ಜಾಸ್ತಿ. ನೀವು ಈ ರೀತಿ ತೊಗೊಂಡು ಮಡಚಿದ ತಕ್ಷಣ ಆ ನೀರು ದೋಸೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಲೇಯರು. ಈ ರೀತಿ ಅಂಟಬಾರ್ದು ಅಂತಂದರೆ ಒಂದು ಈ ರೀತಿ ನೀರು ದೋಸೆ ಹಾಕಿದ ತಕ್ಷಣ ಈ ರೀತಿ ಫೋಲ್ಡ್ ಮಾಡ ಮಾಡಬಾರ್ದು. ಜಸ್ಟ್ ಅದು ಹೇಗಿರುತ್ತೋ ಹಂಗೆ ತೊಗೊಂಡು ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಇಲ್ಲ ಈ ರೀತಿ ಎಣ್ಣೆ ಹಚ್ಕೊಳ್ಳಿ. ಈ ರೀತಿ ಎಣ್ಣೆ ಹಚ್ಕೊಳ್ಳೋದ್ರಿಂದ ನೀರು ದೋಸೆ ಆ ಲೇಯರ್ಸ್ ಅಂಟೋದಿಲ್ಲ. ಇಲ್ಲ ನಮಗೆ ಎಣ್ಣೆ ಯೂಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಡಯಟ್ ಒಳಗೆ ಅದೀವಿ ಅಂತಂದರೆ ಜಸ್ಟ್ ನೀವು ಯಾ ಈ ರೀತಿ ಮಡಿಸ್ದೆ ಜಸ್ಟ್ ಹೀಗೆ ತೊಗೊಂಡು ನೀವು ಅದನ್ನು ಒಂದು ಬಟ್ಟೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ಹಾಕ್ಕೊಂಡ್ರು ನೀರು ದೋಸೆ ಅಂಟಲ್ಲ. ಬಟ್ ನೀರು ದೋಸೆ ಸ್ವಭಾವನೇ ಅಂಟೋದು ಒಂದಕ್ಕೊಂದು. ಈ ರೀತಿ ಎಣ್ಣೆ ಬಳಸೋದ್ರಿಂದ ಏನು ನೀರು ದೋಸೆ ಅಂಟೋದಿಲ್ಲ. ಹಾಗಾಗಿ ಒಂದ್ಸರಿ ನಾನು ಎಣ್ಣೆನ ಬಳಸಿ ತೋರಿಸ್ತಿದ್ದೀನಿ. ಬಟ್ ನಾವು ಯೂಶ್ವಲಿ ನೀರು ದೋಸೆ ಮಾಡಿದಾಗ ಎಣ್ಣೆ ಹಾಕೋದು ಕಡಿಮೆ. ಎಣ್ಣೆ ಹಾಕಲಿಲ್ಲ ಅಂದರೆ ಈ ರೀತಿ ಎರಡು ಪ ಪದರು ಅಂಟ್ಕೊಳ್ಳುತ್ತೆ. ಪ್ರತಿ ದೋಸೆನೂ ನೋಡತ್ತಿರಲ್ಲ, ಅಷ್ಟೇ ಪರ್ಫೆಕ್ಟಾಗಿ ಬಂದಿರುತ್ತೆ. ಒಂದು ಗ್ಲಾಸ್ ಅಕ್ಕಿ ಇತ್ತು ಅಂತಂದ್ರೆ ಬೆಳಗಿನ ಬ್ರೇಕ್ಫಾಸ್ಟ್ ಆರಾಮಾಗಿ ನಾವು ಮಾಡ್ಕೊಳ್ಬೋದು. ಹಾಗೆ ಮಕ್ಕಳು ಕೂಡ ಇದನ್ನು ಇಷ್ಟಪಟ್ಟೆ ತಿಂತಾರೆ, ಯಾಕಂದರೆ ಯೂನಿಕ್ ಆಗಿರುತ್ತೆ. ಹಾಗೆ ಇದ್ರ ದಕ್ಷಿಣ ಕನ್ನಡ ಕಡೆ ಜಾಸ್ತಿ ಮಾಡ್ತಾರೆ, ನಮ್ಮ ಕಡೆ ಒಂದು ಸ್ವಲ್ಪ ಕಡಿಮೆ. ಬಟ್ ಮಾಡೋದು ಮಾತ್ರ ಭಾಳ ಈಸಿ. ನೋಡಿ, ಈ ದೋಸೆ ತೀರಾ ತೆಳುವಾಗಿ ಬಂದಿತ್ತು, ಯಾಕಂದರೆ ನೀರು ಜಾಸ್ತಿ ಸೇರಿಸಿದಾಗ ಈ ರೀತಿ ಬರುತ್ತೆ ದೋಸೆ.
ನೋಡಿ, ಈ ರೀತಿ ಮಡಚಿದ ತಕ್ಷಣ ಅದು ಸ್ವಲ್ಪ ಅಂಟುತ್ತಾ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಪ್ರತಿ ದೋಸೆನೂ ನಾನಿಲ್ಲಿ ಎಣ್ಣೆ ಹಚ್ಚಿರೋದ್ರಿಂದ ಒಂದೊಂದು ಎಳೆ ಅಂಟಿರಲಿಲ್ಲ, ಕೆಲವೊಂದು ಎಣ್ಣೆ ಹಚ್ಚದೇ ಇರೋದು ಅಂಟ್ಕೊಂಡಿತ್ತು, ಪರವಾಗಿಲ್ಲ. ಬಟ್ ನಿಮ್ಗೆ ಅಂಟಬಾರ್ದು ಅಂತಂದರೆ ನಾ ಹೇಳಿದ ಟಿಪ್ಸ್ನ ಫಾಲೋ ಮಾಡಿದ್ರೆ ದೋಸೆ ಒಂದಕ್ಕೊಂದು ಅಂಟೋದಿಲ್ಲ, ಅಂದರೆ ಪದ್ರ ಅಂಟ್ಕೊಳ್ಳೋದಿಲ್ಲ. ನೋಡಿ, ಎಷ್ಟು ರೀ ಚೆನ್ನಾಗಿ ಅಕ್ಕಿ ತೊಳಿತೀವಿ ಅಷ್ಟು ಚಲೋತ್ನಾಗಿ ನಮ್ಗೆ ನೀರು ದೋಸೆ ವೈಟ್ ಕಲರ್ ಒಳಗೆ ಬರುತ್ತೆ. ಹಾಗೆ ನಾವು ಮಾಡಿರ್ತಕ್ಕಂಥ ಈ ನೀರು ಚಟ್ನಿ ಜೊತೆ ನೀರು ದೋಸೆ ಪರ್ಫೆಕ್ಟಾಗಿ ಹೊಂದ್ಕೊಳ್ತಿತ್ತು. ನೀವು ನೀರು ದೋಸೆಗೆ ನೀರು ಚಟ್ನಿನೇ ಬೇಕು ಅಂತಲ್ಲ, ಇದೇ ಚಟ್ನಿನ ನೀವು ಗಟ್ಟಿಯಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ದೋಸೆ ರೆಡಿಯಾಗಿತ್ತು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.